ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಅಂದರೂ ಟೈಮ್ ಆಗಲೇ ಹನ್ನೆರಡು ಗಂಟೆ ಆಗೈತಿ. ಮಾರ್ನಿಂಗ್ ರೂಟೀನ ಎಲ್ಲ ಮುಗಿಸ್ಕೊಂಡೆ. ಹನ್ನೆರಡು ಹತ್ತೇನ ಆಗಿರ್ಬೇಕು ಟೈಮು. ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀವಲ್ಲ, ಇನ್ನು ಸಿದ್ದಿಂದ ಸ್ಕೂಲ್ ರಜಾ ಐತಿ, ಹೀಗಾಗಿ ನನಗೂ ಸ್ವಲ್ಪ ಅಡ್ಡಿ ಇಲ್ಲ. ಮತ್ತು ರಿನ್ನಿಕಿಂದ ಸ್ವಲ್ಪ ಆರಾಮ ಅನ್ಸಾಕತ್ತೈತಿ, <coughs> ಬೆಟ್ರ್ ಫೀಲ್ ಅನ್ಸಾಕತ್ತೈತಿ ನೋಡ್ರಿ. ಹಿಂಗಾಗಿ ಫ್ರೆಶ್ ಆಗಿ ವ್ಲಾಗ್ ಮತ್ತು ರೂಟೀನ್ ಅದು ಬರಬೇಕಲ್ರಿ. ಹೆಂಗಂದ್ರು <laughs> ನಾವು ಮಲ್ಕೊಂಡ್ರೆ ಮನ್ಯಾಗಂತೂ ನಡೆಯೋದೇ ಇಲ್ಲ. ಸೊ ಹೀಗಾಗಿ ಮತ್ತು ಫ್ರೆಶ್ ಆಗಿ ವ್ಲಾಗ್ ಶುರು ಮಾಡಿರತ್ತಂತ ಮಾಡಿದೆ. ಸಿದ್ದು ಸ್ನಾನಕ್ಕೆ ಹೋಗ್ಯಾನ. ಯಾಕಂದ್ರೆ ಬಿಸಿಲು ಅಂದ್ರೆ ಬಿಸಿಲು, ಹುಡುಗರು ಆಟ ಆಡೋಕೆ ಕೇಳಂಗಿಲ್ಲ ರೀ. ಹೀಗಾಗಿ ಬೆಳಿಗ್ಗೆ ಎದ್ನ ಅಂದ್ರೆ ಹಾಲು ಕುಡ್ದು ಸ್ವಲ್ಪ ಹೊತ್ತು ಆಟ ಆಡಿ ಬರ್ತಾನೆ. ಬಂದು ಏನು ಮಾಡ್ತಾನೆ, ತಿಂಡಿ ತಿನ್ನೋದಿದ್ರೆ ತಿಂಡಿ ತಿಂದು ಆಮೇಲೆ ಲೇಟಾಗಿ ಸ್ನಾನ ಮಾಡ್ಬಿಡ್ತಾನವ. ಹೀಗಾಗಿ ಜಸ್ಟ್ ಇನ್ನು ಸ್ನಾನದಿಂದ ಸ್ನಾನಕ್ಕೆ ಹೋಗ್ಯಾನ ಸಿದ್ದು. ಎಲ್ಲ ಕ್ರಿಕೆಟ್ ಅವು ಆಡ್ತಿರ್ತಾವಲ್ರಿ ಹುಡುಗರು, ಬಿಸಿಲಾಗದಷ್ಟೊತ್ತಿಗೆ ಆಡಿ ಬಂದ್ಬಿಡ್ತಾರೆ. ಮತ್ತೆ ಇನ್ನೇನು ಮಾಡ್ತಾನೆ, ಸ್ನಾನಕ್ಕೆ ಪೂಜೆ ಇನ್ನು ಮತ್ತೇನು ಮಾಡ್ತಾನೆ, ಸಂಜೆ ಮುಂದೆ ಐದು ಗಂಟೆ ಮೇಲೆ ಹೋಗ್ತಾನೆ. ಸೊ ಈ ರೀತಿ ಒಂದು ಸ್ವಲ್ಪ ಸೂಟ್ಯಾಗ ನಡ್ದದ ನೋಡ್ರಿ. ಇನ್ನು ನಾಳೆ ನಾಡ್ದು ಕಟಿಂಗ್ ಕಳಿಸ್ಬೇಕಂತ ಮಾಡೀನಿ. ಸ್ಕೂಲ್ ಚಾಲು ಆಗ್ತೈತಲ್ಲ, ಕೂದಲ ಉದ್ದುದ್ದಾಗಿ ಬಂದವು. ನಾಷ್ಟಕ್ಕಂತ ನಾನು ಉಪ್ಪಿಟ್ಟು ಮಾಡಿದ್ದೆ. ಇನ್ನೂ ಪಾತ್ರೆ ನೋಡ್ರಿ ಹಂಗೆ ಅದಾವು, ಇನ್ನೂ ಕ್ಲೀನ್ ಮಾಡ್ಕೋಬೇಕು. ಈಗೇನು ಮಾಡ್ಯಾರ, ಸ್ವಲ್ಪ ಬೇಜಾರಾತಂದ್ರೆ ಕೆಲಸನ ಸುಮ್ಮನೆ ಬಿಟ್ಟು ಬಿಟ್ಟು ಮಾಡ್ಕೊಳಕತ್ಬಿಟ್ಟು ನನಗೆ ಯಾವಾಗ ಬರುತ್ತೆ ಅವಾಗ, ಮನ್ಸು ಯಾವಾಗ ಬರುತ್ತೆ ಅವಾಗ ಮಾಡಾಕತ್ತೀನಿ. ಯಾಕಂದ್ರೆ ಫಸ್ಟ್ ನಾವು ಆರಾಮಿರ್ಬೇಕಲ್ರಿ. ನಾವು ಆರಾಮಿದ್ವಿ ಅಂದ್ರೆ ಮನ್ಯಾಗಿನ ಕೆಲಸ ಏನು ಹೆಂಗೋ ಹಾಗೆ ಆಗ್ತಾವೆ. ಹಿಂಗಾಗಿ ಸ್ವಲ್ಪ ರೆಸ್ಟ್ ಮಾಡಿ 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 ಕೆಲಸ ಮಾಡಾಕತ್ತೀನಿ. ಸೊ ಈ ರೀತಿ ರುಟೀನ್ ನಡ್ದೈತಿ. ಮಧ್ಯಾಹ್ನಕ್ಕೆ ಚಪಾತಿ ಹಿಟ್ಟು ಕಲಿಸ್ಬೇಕು, ಇನ್ನು ಜಸ್ಟ್ ಕಲಸಿಲ್ಲ ರೀ ಚಪಾತಿ ಹಿಟ್ಟು. ಅನ್ನನೂ ರಾತ್ರಿದು ಜಾಸ್ತಿ ಮಾಡಿದ್ದಲ್ಲ, ಹಿಂಗಾಗಿ ಊಟನ ಯಾರೂ ಮಾಡಿಲ್ಲ. ಒಂದು ಸ್ವಲ್ಪ ಅನ್ನನೂ ಐತಿ. ಸಿಂಪಲಾಗಿ ಏನಾರ ಒಂದಿಷ್ಟು ಚಪಾತಿ ಮತ್ತು ಮೆಂತ್ಯ ಸೊಪ್ಪು ಐತಿ. ಸೊಪ್ಪು ಏನಾರ ಆಗತ್ತಾವಂದ್ರೆ ತಂದಿದ್ವೆಲ್ಲ ಇದು ಹಾಕತ್ಬಿಟ್ಟು ಅವ್ರ ಸೊಪ್ಪು ಅವರೆಲ್ಲ ಬಿಡಿಸ್ಕೊಂಡು ಒಂದು ಸ್ವಲ್ಪ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ಬೇಕಂತೀನಿ. ಯಾಕೆ ಕೀಳ್ಬಾರ್ದನ್ನ ಶೆಲ್ ಹಾಕಿದ್ದದಕ್ಕೆ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪಿನ ಪಲ್ಯ ಮತ್ತು ಅದು ಚಪಾತಿ ಮಧ್ಯಾಹ್ನಕ್ಕೆ ಮಾಡಬೇಕು ಅಂತ ಅಂದ್ಕೊಂಡು. ಖರೆ ಹೇಳ್ಬೇಕಂದ್ರೆ ಬಾಯಿಗೆ ಏನೂ ರುಚಿ ಹತ್ತಂಗಿಲ್ಲ. ಈ ಟೈಮ್ನಾಗ ಯಾರ ಮಾಡಿಕೊಟ್ರೆ ಎಷ್ಟು ಚಲೋ ಅನ್ನಿಸ್ತದೆ ನೋಡ್ರಿ. ಎಲ್ಲ ಹೆಣ್ಮಕ್ಳಿಗೂ ಹಿಂಗೆ ಅನಿಸ್ತದ. ಸೊ ನಾವೆಲ್ಲರಿಗೆ ಮಕ್ಳಿಗೆ ಬೇಕು ಮತ್ತು ಹಸ್ಬೆಂಡಿಗೆ ಬೇಕು, ಅದು ಅವ್ರಿಗೆ ಇಷ್ಟ ಆಗಿದ್ದು ಎಲ್ಲರೂ ಇಷ್ಟ ಪ್ರಕಾರದ ಮಾಡ್ತೀವಿ. ನಮಗೆ ಇಷ್ಟ ಆಗಿದ್ದು ಯಾರೂ ಮಾಡಿಕೊಡಂಗಿಲ್ಲ. ಮತ್ತು ಮಾಡ್ಬೇಕಂದ್ರೂ ನಾವು ಮಾಡ್ಕೊಂಡು ನೋಡ್ರಿ ನಮ್ಮ ಸಿದ್ದು ಹೌದಿಲ್ರಿ? ನಮಗೆ ಇಷ್ಟ ಆಗೈತಿ ಅಂತಂದ್ರೆ ಅದನ್ನು ನಾವೇ ಮಾಡ್ಕೊಂಡು ತಿನ್ಬೇಕು. ಈಗ ನಮ್ಮ ಮನ್ಯಾಗ ಸಿದ್ದುಗೆ ಏನು ಬೇಕು ಅವನಿಗೆ ಅದನ್ನು ಮಾಡ್ಕೊಡ್ತೀನಿ. ಧೀರಜ್ ಬಂದ ಅಂತ ಅವನಿಗೆ ಏನಾದರೂ ಸ್ಪೆಷಲ್ ಇದ್ರೆ ಮಕ್ಳಿಗಂತ ಮಾಡ್ಕೊಡ್ತೀವಿ, ಮತ್ತು ಮನೆಯವ್ರಿಗಂತ ಮಾಡ್ಕೊಡ್ತೀವಿ, ಮತ್ತು ಯಾರಾದರೂ ಗೆಸ್ಟ್ ಬಂದ್ರೆ ಮಾಡ್ಕೊಡ್ತೀವಿ. ಬಟ್ ನಮಗಂತ ನಾವು ನಮ್ಮ ಸಲುವಾಗಿ ನಾವು ಮಾಡ್ಕೊಡ್ತೀನಿ ಹಂಗಿಲ್ಲ. ಅದು ಒಂದು ಇನ್ನು ಯಾರಾದರೂ ಮಾಡ್ಕೊಟ್ರೆ ಎಷ್ಟು ಚಲೋ ಅನಿಸ್ತದೆ ನೋಡ್ರಿ. ನಮಗೆ ಬೇಕಾಗಿದ್ದು ನಾವು ಮಾಡ್ಕೊಟ್ರೆ ಇವ್ರಿಗೆ ಇಷ್ಟ ಆಗಂಗಿಲ್ಲ. ಸೊ ನಮ್ದೇನಂದ್ರೆ ಇವ್ರಿಗೆ ಇಷ್ಟ ಆಗಿದ್ದು ಮಾಡ್ತೀವಿ, ಉಳಿತತ ನಾವ ತಿನ್ನೋದ, ಮತ್ತು ಅವ್ರಿಗೆ ಇಷ್ಟ ಅಂತ ಅವ್ರಿಗೆ ಮಾಡ್ತೀವಿ. ಹೀಗೆಲ್ಲ ಬೇರೆಯವ್ರದ್ದು ಈ ಬಗ್ಗೆನ ಯೋಚನೆ ಮಾಡ್ತೀವಿ ಹೊರತು ನಮ್ಮ ಬಗ್ಗೆ ನಾವು ಊಟದ ವಿಷಯದಾಗ ಹೇಳಾಕ್ತೀನಿ ನಾನು, ಉಳ್ಕಿದೆಲ್ಲ ವಿಷಯದಾಗ ಇದು ಅನ್ಸಿದ್ರು ಊಟದ ವಿಷಯದಾಗ ಹಿಂಗೆ ಅನಿಸುತ್ತೆ. ಯಾಕಂದ್ರೆ ಮಕ್ಳಂದ್ರೆ ಕೇಳಂಗಿಲ್ಲಲ್ರಿ ಕೆಲವೊಂದು ಸತಿ, ಮಮ್ಮಿ ಇದು ಮಾಡಿ ಈಗ ಮೆಂತ್ಯ ಸೊಪ್ಪಿನ ಪಲ್ಯ ಮತ್ತು ಚಪಾತಿ ತಿಂತಾನೆ ಇಲ್ಲ ಗೊತ್ತಿಲ್ಲ, ಮತ್ತು ಅವನಿಗೆ ಏನಾದರೂ ಪಲ್ಯ ಬೇಕಂದ್ರೆ ಅವ್ನಿಗೆ ಜಸ್ಟ್ ಮಾಡ್ಕೊಡ್ತೀನಿ ನಾನು. ಈ ರೀತಿ ಇರ್ತೈತೆ ನೋಡ್ರಿ ನಮ್ಮ ಜೀವನ. ಒಂದೆರಡು ದಿನ ಮಕ್ಕೊಂಡ್ವಿ ಅಂದ್ರೆ ಫುಲ್ ಮನೆ ಎಲ್ಲ ಇದು ಆಗೇ ಬಿಟ್ಟಿರ್ತೈತಿ. ಸೊ ಹಿಂಗೆ ಅನ್ಸುತ್ತೆ ಎಲ್ಲ ಒಂದು ಸಿದ್ದು ಸೌಂಡ್ ಕಡಿಮೆ ಮಾಡಪ್ಪಿ ಬಂದ ನೋಡ್ರಿ, ಸ್ನಾನ ಮಾಡಿ ಬಂದ ಒಂದು ಸ್ವಲ್ಪ ಟಿ ವಿ ನೋಡ್ತಾನೆ, ಮತ್ತೇನಾದರೂ ಊಟ ಮಾಡ್ತಾನೆ ಒಂದು ಸ್ವಲ್ಪ ಹೊತ್ತು, ಮತ್ತೆ ಟಿ ವಿ ಮಕ್ಕೊಳ್ಳೋದು, ಮತ್ತು ಸಾಯಂಕಾಲ ಆಟ ಇಷ್ಟ ನಡೀತಿ ಈಗ ನಮ್ಮ ಸಿದ್ದುನ ರೂಟೀನು. ಕ್ಲಾಸು ಶುರುವಾಗಿವ, ಅಬ್ಯಾಕಸ್ ಕ್ಲಾಸ್ ಅಬ್ಯಾಕಸ್ ಕ್ಲಾಸ್ ಇನ್ನು ಅದು ಒಂದು ಕುಂದಿರ್ತಾನೆ. ಇನ್ನು ಮತ್ತು ಬುಕ್ಸು ಕೊಟ್ರಂದ್ರೆ ನಡೀದ ನಡೀತಾವೆ ನೋಡಿರಿ. ಸೊ ಈಗ ಸ್ವಲ್ಪ ಮಧ್ಯಾಹ್ನಕ್ಕೆ ಮಧ್ಯಾಹ್ನ ಏನೋ ಅಷ್ಟೇನು ರೂಟೀನ್ ಏನು ಇಲ್ಲರಿ, ಜಾಸ್ತಿ ಶೇರ್ ಮಾಡ್ಕೊಳ್ಳೋದು ವಿಶೇಷವಾಗಿ ಏನು ಮಾಡೋಕತ್ತಿಲ್ಲ. ನಾವೇನೋ ರೆಸಿಪಿ ಮಾಡಿದಂದ್ರೆ ಶೇರ್ ಮಾಡ್ಕೊತೀನಿ. ಮಧ್ಯಾಹ್ನ ಏನಂದ್ರೆ ನನಗಂತೂ ಖರೆ ಹೇಳ್ಬೇಕಂದ್ರೆ ಬಾಯಿ ಏನೊಂದು ರುಚಿ ಹತ್ತವಲ್ದು ನೋಡ್ರಿ, ಹೆಂಗಾಗೈತಿ, ಏನು ತಿಂದ್ರು ಬೇಡ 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 ಅನ್ಸ್ತೈತಿ. ಸುಮ್ಮನೆ ಹೋಗಿ ಮಲ್ಕೊಂಡು ಅದೇನೋ ಅಂತಾರಲ್ಲ ಹಂಗೆ ಒಂಥರ ಬಾಯಿ ಕೆಟ್ಟಂಗೆ, ಯಾರ ಏನಾರ ಮಾಡ್ಕೊಡ್ತಾರನಪ್ಪ, ಬೇರೆ ಮಾಡಿದ್ದು ಇಷ್ಟ ಆಕತ್ತ ಅವಾಗ ನಮಗೆ. ನಾವು ಮಾಡಿದ್ದಂತೂ ನಮಗೆ ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದು ಖರೆ ಹೇಳ್ಬೇಕಂದ್ರೆ ಒಂದು ಚೂರು ಬಾಯಿಗೆ ಉಪ್ಪಿಟ್ಟಿಗೆ ಸ್ವಲ್ಪ ತುಪ್ಪ ಹಾಕಿ ನೋಡಿದೆ ನಾನು, ಮತ್ತು ಮೊಸರು ಶೇಂಗಾ ಚಟ್ನಿ ಹಾಕ್ಕೊಂಡು ನೋಡಿದೆ. ಅದೇನು ಅಷ್ಟೊಂದು ನಂಗೆ ಮ ಅಂದ್ರೆ ಮ ಏನಂದ್ರೆ ಬಾಯಿಗೆ ರುಚಿನೇ ಹತ್ತಲಿಲ್ಲ ಖರೆ ಹೇಳ್ಬೇಕಂದ್ರೆ. ಸೊ ಹಂಗೆ ಹಿಂಗೆ ಬ್ರೇಕ್ಫಾಸ್ಟ್ ಆತು ಮಾಡಿದೆ ನೋಡ್ರಿ. ಏನೋ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಸೊಪ್ಪು ಸೊಪ್ಪು ಯಾಕಂದ್ರೆ ಭಾಳ ಕ್ಲೀನ್ ಮಾಡಿಟ್ರೆ ಮತ್ತೆ ಇದು ಫ್ರಿಜ್ನಾಗ ಇದು ಆಗ್ಬಿಡತ್ತಲ್ರಿ, ಹೀಗಾಗಿ ಸ್ವಲ್ಪ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ಬೇಕಂತ ಮಾಡೀನಿ. ಊಟಕ್ಕೆ ಅಷ್ಟು ಸಿಂಪಲ್ಲಾಗಿ ಮಾಡ್ತೀನಿ ರೀ. ಮತ್ತೇನಾರ ಹಂಗೆ ಏನಾರ ಐತಂದ್ರೆ ಮಧ್ಯಾಹ್ನ ನಾನು ಏನಾದರೂ ಇತ್ತು ಅಂದ್ರೆ ಶೇರ್ ಮಾಡ್ಕೋತೀನಿ, ಇಲ್ಲಾಂದ್ರೆ ಮತ್ತೆ ಸಾಯಂಕಾಲ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಜಸ್ಟ್ ಮಾರ್ನಿಂಗ್ ರೂಟೀನ ಇಷ್ಟು ನಡೆದಿತ್ತು. ಮಷೀನಿಗೂ ಬಟ್ಟೆ ಹಾಕಿ ಬಂದೀನಿ ಆರಾಮಾಗಿ. ಈಗೇನು ಮಾಡಿದ್ದೀನಿ, ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಬ್ಲಾಗನ್ನು ನೋಡ್ತೀನಿ ರೀ ಸಾಯಂಕಾಲ, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸಿದ್ದು ನಾನು ಇಲ್ಲಿ ಏನರ ಮಾತಾಡಕತ್ತಿದ್ರೆ ನನ್ನ ಮಗ ಸೌಂಡ್ ಕಡಿಮೆ ಮಾಡೇ ಬಿಡ್ತಾನೆ ನೋಡ್ರಿ. ನಾವು ಟಿ ವಿ ಆನ್ ಐತಿ. ಒಂದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡಿರಿ. ಬೆಳಗ್ಗೆ ಟೀ ಕುಡ್ದದ್ದು ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಆಗಿರ್ತದಲ್ಲ, ಅದಾದಮೇಲೆ ಏನು ಮಾಡ್ತೀನಿ ಅಂದ್ರೆ ಒಂದು ಸತಿ ನಾನು ಕಿಚನ್ ಕ್ಲೀನ್ ಮಾಡ್ಕೊತೀನಿ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಭಾಳಷ್ಟು ಜನರಿಗೆ ಗೊತ್ತೈತಿ ಅಂದ್ಕೊಂಡಿನಿ ನಾನು. ಮತ್ತು ರೊಟ್ಟಿ ಮಾಡೋದಿತ್ತಂದ್ರೆ ಬೆಳಗ್ಗೆನೇ ಮಾಡಿಬಿಡ್ತೀನಿ. ಒಂಬತ್ತು ಗಂಟೆಗೆ ಯೋಗ ಕ್ಲಾಸಿಗೆ ಹೋಗೋತಿತ್ತಂದ್ರೆ ಬೆಳಗ್ಗೆ ಮಾಡಿಬಿಡ್ತೀನಿ. ಇನ್ನು ಚಪಾತಿ ಮಾಡೋದಿತ್ತಂದ್ರೆ ಒಂದು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಂದಾಜು ಮೇಲೆ ನೋಡಿ ಒಂದು ಸ್ವಲ್ಪ ಹಿಟ್ಟು ಕಲಸಿ ಇಟ್ಕೊಂಡ್ರೆ ಆಲ್ಮೋಸ್ಟ್ ನನ್ನ ಕಿಚನ್ ಕ್ಲೀ ಕೆಲಸ ಮುಗ್ದಂಗೆ ಆಗ್ತೈತಿ ಅಂಥೇಳಿ ಈ ರೀತಿ ನಾನು ರೂಟೀನೇ ಇಟ್ಕೊಂಡಿರ್ತೀನಿ. ಮಧ್ಯಾಹ್ನ ಹೆಂಗಂದರೆ ಕುಕ್ಕರ್ ಮತ್ತು ಇಟ್ಕೊ ಅನ್ನ ಮತ್ತು ಬೇಳೆ ಏನಾದರೂ ಇಡೋದು ಮತ್ತು ಪಲ್ಯ ಏನಾದರೂ ಮಾಡೋಕೆ ಈಸಿ ಆಗ್ತದೆ ಅಂತ ಹೇಳಿಬಿಟ್ಟು ಆ ರೀತಿ ನನ್ನ ಕಿಚನ್ ಕ್ಲೀನಿಂಗ್ ಇರ್ತೈತಿ ಬೆಳಗ್ಗೆ. ಯಾಕಂದರೆ ನಾನು ಪಾತ್ರೆನ ಸ್ವಲ್ಪ ಅವಾಗವಾಗ ತೊಳ್ಕೊತೀನಿ. ಬೆಳಗ್ಗೆ ನಾಷ್ಟದ್ದು ಮೇ ಬೇರೆ ಮತ್ತು ಮಧ್ಯಾಹ್ನ ಊಟದ್ದು ಬೇರೆ. ಕೆಲವೊಂದು ಸತಿ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಇದ್ವು ಅಂದರೆ ಎಲ್ಲ ಕೂಡಿಸಿ ಒಂದೇ ಸತಿಗೆ ತೊಳೆಯೋದು, ಕ್ಲೀನ್ ಮಾಡ್ಕೋತೀನಿ. ಈ ರೀತಿ ನನ್ನ ರೂಟೀನ್ ಇರ್ತೈತೆ ನೋಡಿರಿ. ಇನ್ನು ಇವಿಷ್ಟು ಪಾತ್ರೆ ತೊಳ್ಕೊಂಬಿಟ್ನಂದ್ರೆ ಎಲ್ಲ ನಂದು ಕಿಚನ್ ಕ್ಲೀನಿಂಗ್ ಆಗಿಬಿಡ್ತೈತೆ ನೋಡಿರಿ. ಖರೆ ಹೇಳ್ಬೇಕಂದ್ರೆ ಈಗ ಸಿದ್ದು ಎಕ್ಸಾಮ್ ಮುಗ್ದಿಂದ ನನ್ನ ರೂಟೀನ ಉಲ್ಟಾ ಪುಲ್ಟಾ ಆಗಾಕತ್ತೈತಿ ಅಂತಲೇ ಹೇಳ್ಬೋದು. ಯಾಕಂದರೆ ಅವನಿಗೂ ಹುಷಾರಿರಲಿಲ್ಲ, ನನಗೂ ಹುಷಾರಿರಲಿಲ್ಲ, ಮತ್ತು ರಜಾ ಬೇರೆ ಇತ್ತಲ್ರಿ, ಹೀಗಾಗಿ ಲೇಟಾಗಿ ಹೇಳೋದು ಅಂತಂದ್ರೆ ಮತ್ತು ಇನ್ನೊಂದು ಸ್ಕೂಲ್ ಶುರು ಆತಂದ್ರೆ ಮತ್ತೆ ನಮ್ದು ಅದೇ ರೂಟೀನ ಶುರು ಆಗ್ತೈತೆ ನೋಡಿರಿ. ಸೊ ಸ್ವಲ್ಪ ಪಾತ್ರೆ ಇದ್ವಲ್ಲ ಪಟ ಪಟ ಕ್ಲೀನ್ ಮಾಡ್ಕೋತೀನಿ. ದಾಲ್ ಕಿಚಡಿ ಮಾಡಕತ್ತೀನಿ ನಾನು. ಒಂದು ಈರುಳ್ಳಿ ಮತ್ತು ಒಂದು ಅರ್ಧ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಇಲ್ಲಿ ರುಬ್ಕೊಂಡಿನಿ ಮಸಾಲೆನ. ಇಲ್ಲೇ ಒಂದು ಟೊಮೆಟೊ ಮತ್ತು ಈರುಳ್ಳಿ ಇಲ್ಲೇ ಫ್ರೈ ಮಾಡೋಕೆ ಇಟ್ಕೊಂಡಿನಿ ನೋಡಿರಿ, ಒಗ್ಗರಣೆಗೆ ಇಟ್ಕೊಂಡಿನಿ. ಈಗ ಇದು ರುಬ್ಬಿದ್ದು ಏನು ಮಸಾಲೆ ಐತಲ್ಲ, ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಈಗ ಚೆಂದಾಗಿ ಈಗ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ ಹಾಕ್ಕೋತೀನಿ. ಬೇಕಂದ್ರೆ ಹಾಕ್ಕೊಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡಿದ್ರೆ ನಡಿತೈತಿ. ಧನಿಯಾ ಪುಡಿ, ಅರ್ಶಿನ ಪುಡಿ ಒಂದು ಸ್ವಲ್ಪ ಮಸಾಲೆ ಅಂದರೆ ನಾನು ರುಬ್ಬೋದು ಹಾಕ್ಕೊಂಡಿದ್ದಲ್ರಿ, ಇಷ್ಟು ಹಾಕ್ಕೋತೀನಿ. ಈಗ ಉಪ್ಪು ಹಾಕ್ಕೋತೀನಿ. ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿನಿ. ಉಪ್ಪು, ಧನಿಯಾ ಪುಡಿ ಮತ್ತು ಅರ್ಶಿನ ಪುಡಿ ಹಾಕ್ಕೊಂಡಿನಿ ನೋಡಿರಿ. ಈಗ ಒಂದು ಸತಿ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಗ್ಯಾಸು ಸಿಮ್ಕ ಇಟ್ಟೀನಿ. ಇಲ್ಲೇ ಇನ್ನೂ ಸ್ವಲ್ಪ ಮಿಕ್ಸಿ ಎಲ್ಲ ಕ್ಲೀನ್ ತೊಳ್ಕೊಂಡು ಹಾಕೋತೀನಿ ನೀರು. ಮಸಾಲೆ ಚೆಂದಾಗಿ ಫ್ರೈ ಆದಮೇಲೆ ನಾನು ಅಕ್ಕಿ ತೊಳೆದು ಇಟ್ಕೊಂಡಿದ್ದೆಲ್ಲ ಅವ್ನು ಹಾಕ್ಕೊಳತ್ತೀನಿ ನೋಡಿರಿ. ನೀರು ಹಾಕ್ತೀನಿ ಈಗ. ಒಂದಕ್ಕೆ ನಾನು ಎರಡು ಹಾಕ್ತೀನಿ ನೀರು. ಈಗ ಡೈರೆಕ್ಟಾಗಿ ಇಡಾಕತ್ತೀನಲ್ಲ, ಹೀಗಾಗಿ ಎರಡು ಎರಡು ಸಿಟಿ ಕೂಗಿಸ್ಕೊತೀನಿ. ಬಿಸಿ ಬಿಸಿ ಕಿಚಡಿ ಅಂತೂ ಮಸ್ತಾಗಿದ್ರಿ. ಊಟ ಮಾಡಿದ್ವಿ. ಸಿದ್ದು ಮತ್ತು ನಮ್ಮ ಮನೆಯವ್ರು ಆಲ್ರೆಡಿ ಮಲ್ಕೊಂಡಾರ. ಟಿ ವಿ ಆನ್ ಇತ್ತು, ನಾನು ಸ್ವಲ್ಪ ಮ್ಯೂಟ್ ಮಾಡಿ ಮಾತಾಡೋಣ ಅಂತಂದು ಮತ್ತು ವ್ಲಾಗ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಬಹಳ ದಿನದಿಂದ ನಾನು ನೈಟ್ ಕಿಚನ್ ಕ್ಲೀನಿಂಗ್ ರೂಟೀನೆಲ್ಲ ಶೇರ್ ಮಾಡ್ಕೊಂಡಿದ್ದಿಲ್ಲ. ಅದು ರೂಟೀನ್ ಅಂದರೆ ಏನು ರೀ, ಜಾಸ್ತಿನೇ ಇಲ್ಲ ಇಲ್ಲ ಇವತ್ತು ಬರೀ ಮಸಾಲ ಕಿಚಡಿ ಮಾಡಿದ್ನೆಲ್ಲ, ಹೆಸರುಬೇಳೆ ದಾಲ್ ರೈಸ್ ಮಾಡಿದ್ನೆಲ್ಲ. ಸೊ ಚೆನ್ನಾಗಾಗಿತ್ತು, ಮಸ್ತ್ ಅಂದ್ರೆ ಮಸ್ತಾಗಿತ್ತು ರೀ ಖರೆ ಹೇಳ್ಬೇಕಂದ್ರೆ. ಊಟ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಆಯ್ತು. ಒಂದ್ಸತಿ ತೋರಿಸ್ತೀನಿ ತಡ್ರಿ. ಒಂದು ಸ್ವಲ್ಪ ರೈಸ್ ಉಳ್ಕೊಂಡತ್ತಿ, ಖಾಲಿ ಮಾಡಬಾರ್ದು ಅಂತಂದು ಕುಕ್ಕರ್ ಹಂಗೆ ಇಟ್ಟೀನಿ.
ಕಿಚನ್ ಎಲ್ಲ ಕ್ಲೀನ್ ಆಯ್ತು ನೋಡ್ರಿ. ಸ್ವಲ್ಪ ಪಾತ್ರೆ ಇದ್ವು ಎಲ್ಲ ತೊಳ್ಕೊಂಡು ಕಿಚನ್ ಕ್ಲೀನ್ ಆಯ್ತು ನೋಡ್ರಿ. ಹುಷಾರು ಇರಲಿ ಬಿಡಲಿ, ಅದು ಏನಾಗ್ತದೆ ಅಂದ್ರೆ ಒಂಥರ ರೂಢಿ ಬಿದ್ದಂಗೆ ಆಗ್ಬಿಡ್ತದೆ ನೋಡ್ರಿ. ರಾತ್ರಿ ಊಟ ಆದ ತಕ್ಷಣ ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಡು ಮಲ್ಕೊಂಡ್ರೆ ಅದು ನಮ್ಗೆ ಫ್ರೆಶ್ ಅನಿಸ್ತತಿ. ಬೆಳಿಗ್ಗೆ ಸ್ಕೂಲ್ ಇರಲಿ ಬಿಡಲಿ, ಅದು ರೂಢಿ ಆಗ್ಬಿಟ್ಟದ ನಂಗೆ. ಸೊ ಅಷ್ಟೆಲ್ಲ ಕಿಚನ್ ಕ್ಲೀನ್ ಮಾಡಿಕೊಂಡೆ. ನನಗೂ ಇನ್ನೂ ಒಂದಿಷ್ಟು ಟ್ಯಾಬ್ಲೆಟ್ಸ್ ಅದಾವೆ, ಟ್ಯಾಬ್ಲೆಟ್ಸ್ ತೊಗೋತೀನಿ. ಮತ್ತು ಈಗ ನಿನ್ನೆನೂ ಯೋಗ ಕ್ಲಾಸಿಗೆ ಹೋಗಿಲ್ಲ, ನಾಳೆ ಸ್ವಲ್ಪ ಹೋಗ್ಬೇಕು ಅಂತ ಅಂದ್ಕೊಂಡಿನಿ. ಒಂಬತ್ತರಿಂದ ಹತ್ತು ಗಂಟೆ ಐತಿ. ಸೊ ನಾಳೆ ಹೋದ್ರೆ ಆತು. ಇನ್ನು ಮತ್ತೆ ಇಲ್ಲಾಂದ್ರೆ ಏನಾಗ್ತೈತಿ, ಮತ್ತೆ ಮನ್ಯಾಗ ಇದ್ಕೊಂಡ್ರೆ ಬರೀ ಮಲ್ಕೊಳ್ಳೋದು ಅದು ಆಗ್ತೈತಿ. ಸೊ ಒಂದು ಸ್ವಲ್ಪ ಎಕ್ಸಸೈಸ್ ಅದು ಮಾಡಿದ್ರೆ ಮತ್ತೊಂದು ಸ್ವಲ್ಪ ಫ್ರೆಶ್ ಅನ್ನಿಸ್ತೀನಲ್ಲ, ಹೀಗಾಗಿ ಹೋಗ್ಬೇಕು ಅಂತ ಅಂದ್ಕೊಂಡು ನಾಳೆ ಯೋಗ ಕ್ಲಾಸಿಗೆ ಹೋಗ್ತೀನಿ. ಸೊ ಹಂಗೆ ಹಿಂಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡೋಣ ಅಂತ ನಿಂತ್ಕೊಂಡು ನೋಡ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ರೀ ನಾಳೆ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್. ಫ್ಯಾನ್ ಹಂಗೆ ಆನ್ ಆಯ್ತು ನೋಡ್ರಿ ನಮ್ಮ ಸಿದ್ದು.